ಪ್ರಮೀಳಕ್ಕ ಅಂತ. ನನ್ನ ಜೀವನದಾಗ ಮದುವೆನೇ ಬೇಡ ಅಂತ ಅನ್ಕೊಂಡ ಟೈಮಲ್ಲಿ ಇವ್ರು ನನಗೆ ಪ್ರೋತ್ಸಾಹ, ಇವ್ರು ಇವರೇ ನನಗೆ. ಇವಾಗ ನೀವೇನಾದರೂ ಹೇಳ್ತೀರಾ ನಮ್ಮ ಯೂಟ್ಯೂಬರ್ಸರ್ಗೆ?
<laughs> ಖುಷಿ ಆಯ್ತು.
ಏನು ಹೇಳ, ಬದುಕಲೇಬಾರ್ದು ಅನ್ನೋ ಸಿಚುವೇಶನಲ್ಲಿ ಇವ್ರು ನನಗೆ ಸಿಕ್ಕಿತ್ತು. ಇಲ್ಲ, ಯಾರು ನನಗೆ ಕೈನೇ ಇಡಲಿಲ್ಲ ಅವಾಗೆಲ್ಲ. ಎಲ್ಲಾದರೂ ಹೋಗ್ಬಿಡು, ಸತ್ತೋಗು, ಹಾಗೆ ಹೀಗೆ ಅಂತ ಹೇಳಿ ಬಟ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರ ಮಗಳು ಡೆಲಿವರಿಗೆ ಅಂತ ಬಂದಿದ್ರು.
ಮನೆಗೆ ಹೋಗೋಣ, ಏ ಮನೆಗೆ ಹೋಗೋಣ.
ಆವಾಗ ನನಗೆ ಇವ್ರು ಸಿಕ್ಕಿದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಕಷ್ಟಪಡೋದು ನೋಡಿ ಏನಾಯ್ತಪ್ಪ ಯಾಕೆ. ಹಾಯ್, ನಮಸ್ಕಾರ ಎಲ್ರಿಗೂ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅನ್ಕೊತೀನಿ. ಹಾಗೆ welcome to my YouTube channel Nayana G Hegde Vlogs. ಈ ವಿಡಿಯೋ ಮಾಡಲು ಕಾರಣ ಏನಂದರೆ, ನಾನು ಆಲ್ರೆಡಿ ನಿಮಗೆ ಹೇಳಿದ್ದೆ, ಒಂದಲ್ಲ ಒಂದು ದಿನ ನಾನು ಪ್ರಮೀಳಕ್ಕ ಅನ್ನೋರನ್ನ ತೋರಿಸ್ತೀನಿ ಅಂತ ಹೇಳಿದ್ದೆ. ನನಗೆ ವಿಶೇಷವಾದ ವ್ಯಕ್ತಿ ಅಂದರೆ ಅವರು ಪ್ರಮೀಳಕ್ಕ. ನನಗೆ ಒಂಥರ ದೇವತೆ, ದೇವರು ಎಲ್ಲನೂ ಅಕ್ಕನೇ ಅವರು. ನನಗೆ ಈಗ ಇಷ್ಟು ಚೆನ್ನಾಗಿದ್ದೀನಂತ ಹೇಳೋಕ್ಕೆ ಕಾರಣನೇ ಪ್ರಮೀಳಕ್ಕ. ನನ್ನ ಜೀವನದಲ್ಲಿ ಅವ್ರು ಬಂದಂಥ ಒಂದು ಅದ್ಭುತ ಕ್ಷಣ ಇದೆ ಅಲ್ವಾ, ಅದು ಮರೆಯೋಕ್ಕೆ ಆಗಲ್ಲ ನನಗೆ. ಅವರು ತುಂಬ ಅಂದರೆ ತುಂಬ ಒಳ್ಳೆಯ ವ್ಯಕ್ತಿ. ಆ ಥರ ವ್ಯಕ್ತಿಗಳು ಸಿಗೋದೇ ತುಂಬ ಅಪರೂಪ ಈ ಪ್ರಪಂಚದಾಗ. ಈ ಪ್ರಪಂಚದಲ್ಲಿ ಅಂಥ ವ್ಯಕ್ತಿಗಳು ಇದ್ದಾರೆ ಅನ್ನೋಕ್ಕೆ ಸಾಕ್ಷಿನೇ ನಾನು ಪ್ರಮೀಳಕ್ಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನ್ನ ಜೀವನನೇ ಬೇಡ ಅನ್ನೋ ಸಂದರ್ಭದಾಗ ಆ ಅಕ್ಕ ನನ್ನ ಕೈ ಕೈ ಹಿಡಿದ್ಬಿಟ್ಟು ನನಗೆಲ್ಲ ಈಗ ಇಷ್ಟು ಚೆನ್ನಾಗಿರೋಕ್ಕೆ ಕಾರಣನೇ ಅವರು. ನನಗೆ ನನಗೆ ಮದುವೆ ಆಗಿ ಎರಡು ಟ್ವಿನ್ ಬೇಬೀಸ್ ಬೇರೆ ಇದ್ದಾರೆ. ಅದಕ್ಕೆಲ್ಲ ಕಾರಣ ನನಗೆ ಆ ಅಕ್ಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಒಂದು ಒಳ್ಳೆ ಫ್ಯಾಮಿಲಿ ಸಿಕ್ಕಿದೆ ನನಗೆ. ನನಗೆ ನನ್ನ ಗಂಡ ಆಗಿರ್ಬೋದು, ಮತ್ತು ನನ್ನ ಅತ್ತೆ, ಮಾವ, ಭಾವ, ಅಕ್ಕ ಅವರು ತುಂಬ ಒಳ್ಳೆಯವರು. ತುಂಬ ಚೆನ್ನಾಗಿದೆ ಫ್ಯಾಮ್ಲಿ. ಅದರಲ್ಲಿ ನಾನು ಒಬ್ಳಾಗೋಕ್ಕೆ ಕಾರಣನೇ ಅದು ಪ್ರಮೀಳಕ್ಕ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಅವರಿಲ್ಲ ಅಂದಿದ್ದರೆ ನಾನು ಇಷ್ಟೊತ್ತೊಳಗೆ ಬದುಕ್ತಿದ್ದಿಲ್ಲ ಏನೋ ಅನ್ನೋ ಅನ್ನಿಸ್ತತೆ ನನಗೆ. ಎಷ್ಟೋ ಜನಗಳು ಹೇಳ್ಬೇಕಂದ್ರೆ ಅವ್ರು ಬರೋಕ್ಕಿಂತ ಮುಂಚೆ ನಂದು ಹೆಂಗಿತ್ತಂದರೆ, ನಾನು ಬದುಕೋದೇ ಬೇಡಪ್ಪ, ಈ ಜೀವನ ಸಾಕು ಅನ್ನೋ ಥರ ಇತ್ತು ನನಗೆ. ಆ ಅಕ್ಕ ಬಂದು ಹೋದ್ಮೇಲೆ ನನ್ನ ಜೀವನ ಹೆಂಗಾಗಿದೆ ಅಂದರೆ ತುಂಬ ಅದ್ಭುತ, ಸ್ವರ್ಗ ಸ್ವರ್ಗ ಥರ ಆಗ್ಬಿಟ್ಟೈತೆ ನನ್ನ ಜೀವನ. ಹೇಳ್ಬೇಕಂದ್ರೆ ನನ್ನ ಪ್ರಪಂಚನೇ ನನ್ನ ಯಜಮಾನ್ರು, ನಮ್ಮ ಎರಡು ಮಕ್ಕಳು, ಇದೇ ನನ್ನ ಒಂಥರ ಫ್ಯಾಮಿಲಿ ಆಗಿಬಿಟ್ಟಿದೆ ಹೇಳ್ಬೇಕಂದ್ರೆ. ಯಾರೆಲ್ಲ ನನ್ನ ಬಿಟ್ಟು ಹೋಗಿದ್ರು ಅವರೆಲ್ಲ ವಾಪಸ್ ಬಂದಿದ್ದಾರೆ ನನ್ನ ಜೀವನಕ್ಕೆ. ಮತ್ತು ಇಷ್ಟು ಚೇಂಜಸ್ ಆಗಿದ್ದೆ, ನನ್ನ ಜೀವನ ಚೇಂಜಸ್ ಆಗಿದ್ದೆ ಆ ಅಕ್ಕನಿಂದ. ಮರು ಜನ್ಮ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ನನಗೆ ಆ ಅಕ್ಕ ಸಿಕ್ಕ ಮೇಲೆ ಮರು ಜನ್ಮ ಸಿಕ್ಕಿದೆ ಅಂತಂದಾಗಿದೆ ನನಗೆ. ನಾಳೆ ಅಕ್ಕ ಬರ್ತೀನಿ ಅಂತ ಹೇಳಿದ್ದಾರೆ. ಅವರು ತೋರಿಸ್ತೀನಿ ನಾನು ಅಕ್ಕ ಹೆಂಗಿರ್ತಾರೆ, ಏನು ಯಾವ ಥರ ಅವ್ರದ್ದು ಗುಣ ಎಲ್ಲ ನಾನು ನಿಮಗೆ ತೋರಿಸ್ತೀನಿ. ನಾಳೆ ಫುಲ್ಲು ವೀಡಿಯೋ ನೋಡಿ, ಎಲ್ಲ ಫುಲ್ಲು ವೀಡಿಯೋ ಹಾಕ್ತೀನಿ. ನೋಡಿ, ನನ್ನ ಅಕ್ಕ ಬರ್ತಾ ಇದ್ದಾರೆ.
ಎಷ್ಟು ದಿನ ಆದಮೇಲೆ ಭೇಟಿ ಆಗ್ತಾ ಇದ್ದೀವಿ. ಒಂದು ಐದು ವರ್ಷ ಆಯ್ತೇನೋ ನನ್ನ ಮದುವೆಗೆ ಭೇಟಿಯಾಗಿದ್ದು, ಮತ್ತು ಇವಾಗ ಭೇಟಿ ಆಗ್ತಾ ಇದ್ದೀವಿ. ಅವ್ರ ಫ್ರೆಂಡ್ಸ್ ಜೊತೆ ಬಂದಿದ್ದಾರೆ. ಐದು ವರ್ಷ ನೋಡಿ ಎಷ್ಟು ಕ್ಯೂಟ್ ಕ್ಯೂಟ್ ಆಗಿದ್ದಾರೆ.
ದರ್ಶನ ಮುಗೀತಾ?
ಹಾ, ಹೋಗಿ ಬಂದ್ವಿ. ಇಲ್ಲ, ತಿಂಡಿ ಆಗಿಲ್ಲ
ಹ್ಞೂ
ಅಲ್ಲಿ ಬಂದಿ.
ಇವಾಗ.
ಹಾಂ, ಬನ್ನಿ ಬನ್ನಿ ಅಕ್ಕ, ಬನ್ನಿ ಬನ್ನಿ.
ಬಾ ಬಾ ಭೂಮಿ. ಪಾಪ ಮಲಗಿದಾರಾ?
ಯೂಟ್ಯೂಬ್ ಇದೆಯಾ ನಿಮ್ದು?
ಎಸ್.
ಹ್ಞೂ ಅಕ್ಕ, ಇವಾಗ ರೀಸೆಂಟಾಗಿ
ಹೌದಾ?
ನಾನು
ಸ್ಟಾರ್ಟ್ ಮಾಡಿದ್ದು.
ಏನ್ ಚಾನಲ್ ನೇಮು?
ಕಳ್ಸಿ ನಾನು ಕಳ್ಸಿದ್ನಲ್ಲ,
ಚಾನಲ್ ನೇಮ್ ಹೇಳಿ.
Nayana G Hegde Vlogs.
Subscribe ಮಾಡ್ಕೊಂಡ್ಲಾ?
ನಾನು ಕಳ್ಸ್
ಹಾಂ, ಸಿಕ್ಸ್ ಒನ್ ಫೋರ್ ಎಲ್ಲರೂ ಮಾಡ್ತೀವಿ.
ಮಾಡೋಣ.
ನಾನು ಕಳ್ಸಿದ್ನಲ್ಲ,
ಯಾವಾಗ?
ಏ, ನನಗೆ ಸೆಂಡ್ ಮಾಡಿ ಲಿಂಕ್ ಅದು.
ಕಳ್ಸಿದ್ದೆ ನಿನಗೆ, ಬಿಂದುಗೆ, ಎಲ್ಲರಿಗೂ
ಏ
ನನಗೂ
ಕಳ್ಸ್ ಬಿಂದುಗೆ
ಇಲ್ಲ. ಹಿಂದೆ ನೋಡು.
ಅಕ್ಕ, ಚೆಕ್ ಮಾಡಿ, ನನಗೆ ಲಿಂಕ್ ಸೆಂಡ್ ಮಾಡು, ಸಬ್ಸ್ಕ್ರೈಬ್ ಆಗ್ತೀನಿ.
Nayana.
Nayana G Hegde Vlogs six one four.
ಕಳ್ಸಿದ್ದೀನಿ ನೋಡು.
Hi
hi.
Bye.
ಓ, ಅವರು ಬಂದ್ಬಿಟ್ಟಿದ್ದಾರೆ.
ಹಾ,
ಏನ್ ಸಖತ್ ಮಾಡ್ತಿದ್ದಾರೆ.
ಇವಾಗ ನೋಡಿದ್ರ ನೀವು?
ರೀಲ್ಸ್ ರಾಣಿ ಹೊಸ ಹೆಸರು ಆಗದಾ? ಕಳಿಸಿದ್ದೀನಿ ಆಗ್ಲೇ, ಒಂದು ವಾರ ಆಯ್ತು ಕಳಿಸಿ.
ನಾನು ಲಿಂಕ್ ಓಪನ್ ಮಾಡಿ ನೋಡಲ್ಲ, ನೀವು ಕಳ್ಸೋ ಒಂದ್ ರಾಶಿ ಲಿಂಕ್ ಕಳಿಸ್ತೀರಲ್ಲ.
ಇಲ್ಲ, ನಾನು ದೇವ್ರದಾದ್ರೆ ದೀಪಕ್ ಕಳಿಸ್ತೀನಿ. ಇನ್ನೇನಾದ್ರು ನಮ್ಮ ಕಡೆಯವರು ನೋಡೋದಿದ್ರೆ ಹುಡುಗರಿಗೆ ಕಳಿಸ್ತೀನಿ.
ಚೆನ್ನಾಗಿದ್ದೀರಣ್ಣ?
ನಾಳೆಯಿಂದ ಅದೇ, ನಾಳೆಯಿಂದ ಅದೇ ಮಾಡು, ಆಯ್ತಾ?
ಇಲ್ಲಿ
ನಾಳೆ ಬೇಡ, ಇವತ್ತಿಂದ ಮಾಡಿ ಮಾಡಿ ಬಿಡ್ತಾ ಇರು. ನನ್ನ ಲೈಕ್ ಕೊಡ್ತಾ ಇದ್ದೀನಿ.
ನಾನಂತೂ subscribe subscribe all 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 ಹೋಗ್ತಿರ್ತೀನಿ. ನನ್ನ ಫ್ರೆಂಡ್ಸಿಗೆಲ್ಲ ಹೇಳ್ಬಿಡ್ತೀನಿ, ಚಾನಲ್ ಸಬ್ಸ್ಕ್ರೈಬ್ ಮಾಡ್ರೆ ನಮ್ಮ ಅಕ್ಕ ಅವರು ಹಿಂಗೆ ಅಂತ ಅಂದ್ಬಿಟ್ಟು.
ಅದಕ್ಕೆ ತಪ್ಪಿಸ್ತಾ ಇದ್ದೀನಿ.
ಅಕ್ಕ, ನೀನು ಕ್ರಿಯೇಟ್ ಮಾಡಕ್ಕ, ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಅಕ್ಕ.
ಆಯ್ತಾ?
ಅಕ್ಕ, ನೀನು ಕ್ರಿಯೇಟ್ ಮಾಡು, ನಾನು ಸಬ್ಸ್ಕ್ರೈಬ್ ಮಾಡ್ತೀನಿ ಅಂದ್ರೆ ನನಗೆ ಅರ್ಧ ಶೇರ್ ಕೊಡ್ಬೇಕಪ್ಪ.
ಹಾ? ಆಯ್ತು, ಕೊಡೋಣ.
ಹಾಯ್, ನಾನು
ಲಾಗಲ್ಲಿದ್ದೀರಾ, ಹುಷಾರು.
ಹಾಯ್.
ಹೇಳಿದ್ನಲ್ಲ ಇವರೇ ಪ್ರಮೀಳಕ್ಕ ಅಂತ. ಬಟ್ ಇವರು ಪರಿಚಯ ಆಗಿದ್ದೆ ನನಗೆ ಹಾಸ್ಪಿಟ್ಲಲ್ಲಿ. ನನ್ನ ಜೀವನದಾಗ ಮದುವೆನೇ ಬೇಡ ಅಂತ ಅಂದ್ಕೊಂಡ ಟೈಮಲ್ಲಿ ಇವ್ರು ನನಗೆ ಪ್ರೋತ್ಸಾಹ ಕೊಟ್ಬಿಟ್ಟು ಮದುವೆಗೆ ಎಲ್ಲ ರೆಡಿ ಮಾಡಿದ್ದೆ ಇವರೇ. ನನಗೆ ಹುಡುಗನ ನೋಡಿದ್ದು ಇವರೇ. ಇವರು ಮತ್ತು ಇನ್ನೊಬ್ರು ಇದ್ದಾರೆ, ಅವ್ರು ನಾನು ಯಾವಾಗಾದರೂ ನೆಕ್ಸ್ಟ್ ಟೈಮ್ ತೋರಿಸ್ತೀನಿ.
ನಾನ್ ಬರ್ಲಾ ಸೆಂಟ್ರಿಗೆ ಅವಾಗ?
ಇವಾಗ ನೋಡ್ತಾ ಇರ್ಬೋದು. ಇವರಿಂದ ಒಳ್ಳೆ ಜೀವನ ಸಿಕ್ಕಿದೆ.
ಇಲ್ಲಿ
ಹಾಗೆ ಮತ್ತು ನನಗೆ ಎರಡು ಮುದ್ದಾದ ಹೆಣ್ಮಕ್ಳು ಟ್ವಿನ್ ಬೇಬೀಸ್ ಆಗಿದೆ.
ಇಲ್ಲಿ ಏ,
ನೋಡ್ತಾ ಇರ್ಬೋದು ನೀವು, ನನ್ನ ಮಗಳು ದೊಡ್ಡೋಳು ಇವಳು. ಅಕ್ಕ, ನೀವೇನಾದರೂ ಹೇಳ್ತೀರಾ ನಮ್ಮ ಯೂಟ್ಯೂಬರ್ಸರ್ಗೆ?
ಖುಷಿ ಆಯ್ತು.
ಮಕ್ಕಳು ಮಾಡಿದ ತಕ್ಕನಾಗೆ ನೀವು ಖುಷಿಯಾಗಿದ್ರೆ ಅಮ್ಮ.
ನನ್ನ ಜೀವನ ಇರೋವರೆಗೂ ನಿಮ್ಮನ್ನು ಮರೆಯೋಕ್ಕಾಗಲ್ಲ. ಇಂಥ ಒಳ್ಳೆ ಜೀವನ ಕಲ್ಪಿಸಿ ಕೊಟ್ಟಿದ್ದೀರ ನನಗೆ. ಏನು ಹೇಳ್ಬೇಕಂತಲೇ
Thank you, thank you.
ನನಗಂತೂ ನಿಜವಾಗ್ಲೂ
Thank you.
Lock ಮಾಡ್ಬಿಡೋಣ ಎಲ್ಲ ಒಂದ್ಸತಿ ಹೋಗೋಣ.
ಈ ಥರ ಜೀವನ ಸುಂದರವಾಗಿರುತ್ತೆ ಅಂತ ಹೇಳೋಕ್ಕಾಗಲ್ಲ.
ಲಾಕ್ ಮಾಡೋಣ ಬೇಡ.
ಎಷ್ಟು ಖುಷಿ ಆಗ್ತಾ ಇದೆ ಅಂದರೆ, ನಾನು ಬದುಕಲೇಬಾರ್ದು ಅನ್ನೋ ಸಿಚುವೇಶನಲ್ಲಿ ಇವ್ರು ನನಗೆ ಸಿಕ್ಕಿದ್ದು.
ಅಳ್ಬಾರ್ದು.
ಗುಂಡಿ ಗುಂಡಿ.
ಈಗ ಸಂತೋಷವಾಗಿದ್ಯಾ? ಈಗ ಕಣ್ಣೀರ್ ಹಾಕ್ಬಾರ್ದು.
ನೋಡಿ ನನ್ನ ಮಗಳು ಇದೆ, ಅವ್ರು ನೋಡಿದ್ರೇ ಒಂಥರ ಅಳು ಬರುತ್ತೆ ಅಷ್ಟೇ. Thanks. ನನಗೆ ಏನು ಮಾತಾಡೋಕ್ಕಾಗ್ತಾ ಇಲ್ಲ.
ಅಳ್ಬೇಡಿ ಯಾಕೆ?
ಒಂದು ಹೆಣ್ಣಿಗೆ ಒಂದು ಗಂಡು ಎಷ್ಟು ಮುಖ್ಯ ಅನ್ನೋದು ಇವ್ ಇವರೆಲ್ಲ ನನಗೆ ಹೇಳ್ಕೊಟ್ಟಿದ್ರು.
ಚೆನ್ನಾಗಿದ್ದಾಳಲ್ವ ಅವಳು?
ಹಂಗಾಗಿ
ಅದೇ
ನನ್ನ ಮನೇಲಿ ನನಗೆ ಯಾರು ಸಪೋರ್ಟ್ ಮಾಡಲಿಲ್ಲ, ನಮ್ಮ ಅಕ್ಕ ಆ ಟೈಮಲ್ಲಿ ಇವರೇ ನನಗೆಲ್ಲ ಸಪೋರ್ಟ್ ಮಾಡಿ ಧೈರ್ಯವಾಗಿ ನಿಂತು ಎಲ್ಲ ಹೇ ನಿಂತು ಮದುವೆ ಮಾಡಿಸಿದ್ದು ನನಗೆ.
ಸುಮ್ಮನೆ ಇರು.
ಇವಾಗ ಇಷ್ಟು ಚೆನ್ನಾಗಿರುತ್ತಂತ ಗೊತ್ತಿರಲಿಲ್ಲ.
ಇನ್ನೂ ಚೆನ್ನಾಗಿ ಅವ್ರು ಬರಲಿ ಪ್ರೆಗ್ನೆನ್ಸಿ, ಇಬ್ರು ಮಕ್ಕಳು.
ಯಾರು ನನಗೆ ಕೈನೇ ಇಡಲಿಲ್ಲ ಅವಾಗೆಲ್ಲ. ಎಲ್ಲಾದರೂ ಹೋಗ್ಬಿಡು, ಸತ್ತೋಗು, ಹಾಗೆ ಹೀಗೆ ಅಂತ ಹೇಳಿದರು. ಆ ಟೈಮಲ್ಲಿ ನನಗೆ ನಾನು ಹಾಸ್ಪಿಟ್ಲಲ್ಲಿ ಕೆಲಸ ಮಾಡಬೇಕಾದ್ರೆ ಅವ್ರ ಮಗಳು ಡೆಲಿವರಿಗೆ ಅಂತ ಬಂದಿದ್ರು.
ಹೋಗೋಣ ಮನೆಗೆ ಹೋಗೋಣ, ಏ
ಆವಾಗ ನನಗೆ ಇವರು ಸಿಕ್ಕಿದ್ದು. ಆ್ಯಕ್ಚುಲಿ ಹೇಳ್ಬೇಕಂದ್ರೆ ನಾನು ಕಷ್ಟಪಡೋದು ನೋಡಿ ಏನಾಯ್ತಪ್ಪ ಯಾಕೆ ಹೀಗೆ ಅಂತೆಲ್ಲ ಕೇಳಿದಾಗ ನಾನೆಲ್ಲ ನನ್ನ ಸ್ಟೋರಿ ಎಲ್ಲ ಹೇಳ್ಕೊಂಡೆ.
ಮನೆಗೆ ಹೋಗೋಣ, ಡೇ ಕೇರ್ಗೆ ಹೋಗೋಣ ಆಯ್ತಾ?
ಆವಾಗ ನೀನೇನು ಬೇಜಾರಾಗಬೇಡ, ಎಂತೆಂಥವ್ರಿಗೋ ಹೆಣ್ಮಕ್ಳಿಗೆಲ್ಲ ಒಳ್ಳೇದು ಮಾಡಿದ್ದೀನಿ, ನಿನಗೂ ಹಂಗೆ ಒಳ್ಳೆ ದಾರಿ ಸಿಗುತ್ತಂತ ಹೇಳ್ಬಿಟ್ಟು ಈ ಥರ ಮಾಡಿ ಮದುವೆ ಮಾಡಿದ್ದಾರೆ. ಇವಾಗ ಐದು ವರ್ಷ ಆಯಿತು ಮದುವೆ ಆಗಿ, ಎರಡು ಪಾಪು ಆಗಿದೆ. ಆಮೇಲೆ ಇವಾಗ ಅಕ್ಕ ರೀಸೆಂಟಾಗಿ ಇವಾಗ ಬಂದಿರೋದು ಫಸ್ಟ್ ಟೈಮ್ ನನಗೆ ಮನೆಗೆ. ತುಂಬ ಅಂದರೆ ತುಂಬ ಖುಷಿ ಆಗ್ತಿದೆ. ಅವ್ರ ಫ್ರೆಂಡ್ಸ್ ಎಲ್ಲರೂ ಬಂದಿದ್ದಾರೆ ನೋಡಿ.
ಹಾಯ್, ಬನ್ನಿ ಈ ಕಡೆಗೆ.
ಅವರು ಮಗಳು ಸೆಕೆಂಡ್ ಸೆಕೆಂಡ್ ಫಸ್ಟ್ ಮಗಳು, ಅವ್ರ ಹಸ್ಬೆಂಡು ಪಾಪು, ಇವರು ಮಿಸ್ ಅಂತ.
ಫಸ್ಟ್ ಮಗಳು ಇವರು ಡೆಲಿವರಿ ಟೈಮಲ್ಲೇ ಸಿಕ್ಕಿದ್ದು. ಇವಳು ಡೆಲಿವರಿ ಟೈಮಲ್ಲಿ.
ಅಯ್ಯೋ ಅವರು ಹತ್ಬಿಟ್ಟಿದ್ದಾರೆ ನೋಡಿ, ಕಣ್ಣೆಲ್ಲ ಎಷ್ಟು ರೆಡ್ ಆಗಿಬಿಟ್ಟಿದೆ ನಿಜಾಗ್ಲು. ಹಾಗೆ ಬೆಳಗ್ಗೆನೇ ಬಂದಿದ್ರಂತ ತಿಂಡಿಗೆಲ್ಲ ರೆಡಿ ಮಾಡಿದ್ವಿ, ಬೇಗ ಅವಲಕ್ಕಿ ಆಗುತ್ತಂತ ಹೇಳಿ ಹಾಗೆ ಕಾಫಿ ಅವಲಕ್ಕಿ ಮಾಡಿದ್ವಿ. ಪ್ರಮೀಳಕ್ಕನೂ ಎಲ್ಪ್ ಮಾಡಿದರು, ಸಹಾಯ ಮಾಡಿದರು ನನಗೆ. ಮತ್ತು ಪ್ರಮೀಳಕ್ಕ ಮತ್ತು ಅವರು ಮಿಸ್ ಅಂತಂದೇಳಿ ಅವರು ಫ್ರೆಂಡ್ ಯಾರೋ ಬಂದಿದ್ದರು. ಎಲ್ಲ ಸೇರಿ ಅವಲಕ್ಕಿ ಮತ್ತು ಕಾಫಿ ಮಾಡಿದ್ವಿ, ಎಲ್ಲ ತಿಂತಾ ಇದ್ದಾರೆ. ಇವಾಗೆಲ್ಲ ಹಾಕ್ಕೊಟ್ಟು ತಟ್ಟೆಲೆಲ್ಲ ಹಾಕ್ಕೊಡ್ತಾ ಇದ್ದೀವಿ. ತಿಂತಾ ಹೇಗಾಗಿದೆ ಅಂತ ಗೊತ್ತಿಲ್ಲ, ಬಟ್ ಅವಸರ ಅವಸರದಲ್ಲಿ ಹೆಂಗೋ ಒಂದು ಮಾಡಿದ್ದೀವಿ. ಇಷ್ಟು ಜನ ಬಂದಿದ್ರಲ್ಲ, ಒಂದು ಕಡೆ ಖುಷಿ ಬೇರೆ.
ಇದು ಡೆಲಿವರಿಗೆ ಎಲ್ಲ ಅವಳು ಇದಾಗಿರ್ಲಿಲ್ಲ.
ತುಂಬ ದಿನ ಆದಮೇಲೆ ನಾವು ಪ್ರಮೀಳಕ್ಕನ ಜೊತೆ ಭೇಟಿಯಾಗಿ ಆಗಿದ್ದು.
ಏನೋ ಹೇಳೋಳು ಹೆಲ್ತ್ ಇಶ್ಯೂಸ್ ಅಂತ ಏನೋ ಏನ್ ಹೇಳೋಳು ಇಶ್ಯೂ, ಹೊಟ್ಟೆ ನೋವು ಹೊಟ್ಟೆ ನೋವು.
ಸೊ ಹಂಗೆ
ಅವಾಗ ಒಂದ್ ತಿಂಗಳು ಮತ್ತೆ ಅಡ್ಮಿಟ್ ಬರ್ತೀವಿ.
ಅವ್ರು ಕಾಫಿ ತಿಂಡಿ ಎಲ್ಲ ಮುಗಿಸಿದ್ರು. ಇವಾಗ ಮುತ್ತೈದೆಯರು ಬಂದಿದ್ದಾರೆ ಅಂತಂದೇಳಿ ಅರಿಶಿನ ಕುಂಕುಮ ಕೊಡೋಣ ಅಂತ ಹೇಳಿ ರೆಡಿ ಮಾಡಿದ್ದೆ.
ಬಟ್ಟೆ ಕೊಡಪ್ಪ,
ಈಗ ಎಲ್ರಿಗೂ ಅರಿಶಿನ ಕುಂಕುಮ ಕೊಟ್ಟಿದ್ದ ಕೊಡ್ತಾಯಿದ್ದೀನಿ, ತೊಗೊಂಡ್ರು ಅವರು.
ತಗೊಳ್ಳೋ ಚಿನ್ನಿ.
ಆಮೇಲೆ ಮಕ್ಕಳಿಗೆಲ್ಲ ಕಾಸು ಬೇಡ ಅಂದ್ರೂ ಪ್ರಮೀಳಕ್ಕ ಮತ್ತು ಇನ್ನೂ ಬಂದಿರೋರೆಲ್ಲ ಕಾಸೆಲ್ಲ ಕೊಟ್ಟು ಹೋದರು.
ಎಲ್ಲಿ ಬಟ್ಟೆ ಇಲ್ಲ ಇದೇನು
ಬೇಡ ಅಂದ್ರೂ ಕೇಳ್ತಾಯಿಲ್ಲ, ಮಕ್ಳಿಗೆ ಏನಾದರೂ ಕೊಡಿಸು ಆ ಥರ ಅಂತ ಹೇಳಿ ಇವಾಗ ಕೊಟ್ಟು ಹೇಗೆ ಅಂತಂದೇಳಿ ಅದು ಹಂಗೆ ಸ್ವೀಕರಿಸಿದೆ.
ನಿಮ್ಮ ಅಜ್ಜಿ, ನಿಮ್ಮ ಅಜ್ಜಿ ಚಿನ್ನ, ನಿಮ್ಮ ಅಜ್ಜಿ ಚಿನ್ನ.
ಚಿನ್ನಿ ಗುಂಡ
ಇವಾಗೆಲ್ಲ ಸೆಲ್ಫಿ ತೊಗೊತಾ ಇದ್ದಾರೆ. ಸೆಲೆಬ್ರಿಟಿಗಳಾಗ್ಬಿಟ್ರು ನನ್ನ ಮಕ್ಕಳಂತ ಒಂಥರ ನೋಡೋಕೆ ಒಂಥರ ಖುಷಿ.
ಈ ಕಡೆ ಬಾವಿ ನೀನ್ ಈ ಕಡೆ ಬಾ ಗುಂಡ. ನನ್ನ ಅಜ್ಜಿ ಕಣ.
ನೋಡಿ ಯಾವ ಥರ ಫೋಟೋ ತಗೊತಾ ಇದ್ದಾರೆ ಅಂತ ಹೇಳಿ. ಈ ಥರ ಒಂಥರ ಮನೆಗೆ ಯಾರಾದರೂ ಅತಿಥಿಗಳು ಬಂದರೆ ಎಷ್ಟು ಖುಷಿ ಆಗುತ್ತೆ ಅಲ್ವಾ?
ಈಗ ತೇದ್ಲು ಮಗ. ಚಿನ್ನಿ
ನನಗಂತೂ ತುಂಬ ಅಂದರೆ ತುಂಬ ಖುಷಿ ಆಗೋಯಿತು. ತುಂಬ ದಿನ ಆದಮೇಲೆ ಈ ಥರ ಎಲ್ಲ ಜನ ಇವರು ಬಂದಿದ್ದು, ಪ್ರಮೀಳಕ್ಕವರೆಲ್ಲರೂ.
ಹಾಯ್ ಗುಂಡ.
ತುಂಬ ಅಂದರೆ ತುಂಬ ಖುಷಿ ಆಯಿತು ನನಗೆ.
ಯೂಟ್ಯೂಬ್ ಮಾಡಲ್ಲ, ವ್ಲಾಗ್ ಮಾಡೋರು.
ಮಗುನ ಹಾಕಿದ್ಯಾ?
ಹೇಳೋಕ್ಕೆ ಆಗಲ್ಲ, ಅಷ್ಟೊಂದು ಖುಷಿ ಆಯಿತು.
ಬೇಬಿ ಇಲ್ಲಿ ಇಲ್ಲಿ ಚಿನ್ನ ಗುಂಡ, ಇಲ್ಲಿ ನೋಡು ನನ್ನ ಕಣ ಅಜ್ಜಿ ಕಣ ಇಲ್ಲಿ
ಒಂದೆಲೆ ಕೊಡ್ಬಾರ್ದು.
ನೋಡಿದ್ರೆ ಬಿಟ್ಬಿಡ್ತೀನಿ.
ಇಲ್ಲಿ. ಹಾಯ್. ಈ ಕಡೆ ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ ನೋಡು, ಅಲ್ಲಿ.
ಏ ಹೌದಲ್ವಾ, ಹೌದಲ್ವಾ, ಹೌದಲ್ವಾ?
ಹಾಯ್.
ಎಲ್ಲರಿಗೂ ಅರಿಶಿನ ಕುಂಕುಮ ಕೊಟ್ಟಾಯಿತು.
ಅವ್ರಿ ಅವ್ರಿ ಅವ್ರಿ
ಅದೆಲ್ಲ ಕಾಣಂಗಿಲ್ಲ, ತೆಗ್ದಿಲ್ಲ.
ಸಾಕು ಸಾಕು ಸಾಕು.
ಏನಜ್ಜಿ ನೀನ್ ಹಿಂಗ್ ತೆಗ್ದಿದೀಯಾ ಅಂದ್ರೆ ನಾನು ನಿನ್ ದಡಮ ತೆಗ್ದಿದ್ದು ಅಂತೀನಿ.
ನೋಡ್ತಾವ್ರ ನಿಮ್ನೆ ಆಂಟಿ.
ಪಾಪುನೇ ನೋಡಿ. ಏಯ್
ನಮ್ದು
ನೀನ್ ಪಾಪು ಎತ್ಕೊ.
ಪ್ರೇಮಕ್ಕ ಎಷ್ಟು ಚಂದ ನಗ್ತಾರಲ್ವ ಅವ್ರು, ಯಾವಾಗಲೂ ಅಷ್ಟೇ ಇವಾಗ ಇದೇ ಥರ ಖುಷಿ ಖುಷಿಯಾಗಿರ್ತಾರೆ, ಯಾವಾಗಲೂ ನಗ್ತಾ ಇರ್ತಾರೆ.
ಆಂಟಿ ಆಂಟಿ ನನ್ನ ತೆಗ್ದು ಆಂಟಿ.
ಎಷ್ಟು ಕಷ್ಟ ಇದ್ರೂ ಏನಿದ್ರೂ ಅವ್ರ ಹಸ್ಬೆಂಡ್ ಇಲ್ಲ, ಆದ್ರೂ ಮಕ್ಕಳನ್ನೆಲ್ಲ ಸಾಕ್ಕೊಂಡು ಎಷ್ಟು ಚೆನ್ನಾಗಿದ್ದಾರೆ ನೋಡಿ ಖುಷಿ ಖುಷಿಯಾಗಿ. ಇವರೇ ಸ್ಫೂರ್ತಿ ಅನ್ನೋ ಕಾರಣನೇ ಇವರು. ನಾನು ಅದಕ್ಕೆ ಯಾವಾಗಲೂ ಹೇಳೋದು, ಇವ್ರು ನನಗೆ ಸ್ಫೂರ್ತಿ ಅಂತ ಹೇಳೋದು ನಾನು.
ನಾನಲ್ಲಿ ಪ್ರಮೀಳಕ್ಕೆ ಈ ಕಡೆ
ಬದುಕಂಗಿದ್ರೆ ಪ್ರೇಮಿಳಕ್ಕನ ಥರನೇ ಬದುಕಬೇಕು ಅಂತ ಅನಿಸುತ್ತೆ ಅವ್ರು ನೋಡ್ದಂಗೆಲ್ಲ ನನಗೆ. ಯಾವಾಗಲೂ ನಗ್ತಾ ಇರ್ತಾರೆ ಖುಷಿ ಖುಷಿಯಾಗಿ, ಚಂದ ನನಗೆ. ಅದಕ್ಕೆ ಅವರಂದರೆ ನನಗೆ ತುಂಬ ಇಷ್ಟ. ನೋಡಿ ನೀವೇ ನೋಡ್ತಾ ಇದ್ದೀರಲ್ವ ಎಷ್ಟು ಚಂದ ಅಕ್ಕ ಅಂತಂದೇಳಿ. ಎಲ್ಲರೂ ಮಕ್ಕಳ ಜೊತೆ ಸೆಲ್ಫಿ ತೊಗೊತಾ ಇದ್ರು. ಮಗ ಚಿಕ್ಕ ಮಕ್ಕಳಿದ್ದಾರಲ್ವ ಅವರೂ ನಾನು ಎತ್ಕೊತೀನಿ ನಾನು ಎತ್ಕೊತೀನಿ ಅಂತಂದು ಹೇಳ್ಬಿಟ್ಟು ಅದಕ್ಕೆ ಅವ್ರು ಮಾತಾಡ್ತಾ ಇದ್ದಾರೆ.
ಗುಂಡ ಎತ್ಕ ಚಿನ್ನಿ.
ನಾನು ಪ್ರೇಮಕ್ಕ ಪ್ರೇಮಲಕ್ಕಂಗೆ ಅರಿಶಿನ ಕುಂಕುಮ ಕೊಟ್ಟೆ, ಅವ್ರು ಲಾಸ್ಟಿಗೆ ನನಗೂ ಕೊಟ್ಟರು.
ಇಲ್ಲಿ ಈ ಕಡೆ ನೋಡ ಇಶು, ಇಲ್ಲಿ ಪಾಪು ಪಾಪು ಗುಂಡ ನೀನು
ಹಾಗೆ ಪಾಪ ಪಾಪ ಕುತ್ಕೊಂಡ್ಬಿಟ್ರು ಅವರು, ನನಗೆ ಪಾಪು ಕೊಡು ಅಂತ ಹೇಳಿ. ಚಿಕ್ಕ ಮಕ್ಕಳಿದ್ದಾರಲ್ವ ಅವ್ರಿಗೂ ಕುಂಕುಮ ಅದೆಲ್ಲ ಕೊಟ್ಟೆ ನಾನು. ಪ್ರೇಮಳಕ್ಕ ಸೆಲ್ಫಿ ತೊಗೊತಾ ಇದ್ದಾರೆ, ಅವರು ಐಶ್ವರ್ಯ ಅಕ್ಕ ಇದ್ದಾರಲ್ವ ಅವ್ರ ಜೊತೆ.
ಸರಿ ಕಣಪ್ಪ ನಯನ, thank you. ಬರ್ತೀವಿ ಪಾಪು ನೋಡಿ ಖುಷಿ ಆಯ್ತು.
ಹಾ ಅಕ್ಕ.
ಹಾಗೆ ಅವ್ರು ಹೊರಡೋಕ್ಕೆಲ್ಲ ಟೈಮ್ ಆಯಿತು. ಹಾಗೆ ಲಾಸ್ಟಿಗೆ ಸೆಲ್ಫಿ ತೊಗೊಂಡ್ವಿ ಎಲ್ಲ ಗ್ರೂಪ್ ಫೋಟೋ ಥರ. ತುಂಬ ಖುಷಿ ಆಗೋಯಿತು. ಇವಳು ನೋಡು, ನಾನು ಕೂಡ ಒಂದು ಫೋಟೋನು ಈ ಥರ ಸ್ಮೈಲ್ ಮಾಡಿ ಫೋಟೋನೇ ತಗೊಂಡಿಲ್ಲ. ಆ ಅಕ್ಕನ ಜೊತೆ ಎಷ್ಟು ಚಂದ ಸ್ಮೈಲ್ ಮಾಡಿ ಫೋಟೋ ತಗೊಂಡಿದ್ದಾಳೆ ಇವಳು. ನೋಡಿ ನನಗೂ ಫೋಟೋ ಅದೇ ಥರ ತೊಗೋಬೇಕಂತ ಆಸೆ ಆಗ್ಬಿಟ್ಟೈತೆ. Thanks for coming Pramila ಅಕ್ಕ. ಹಾಗೆ ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. Thanks for watching. ಧನ್ಯವಾದಗಳು ಎಲ್ಲರಿಗೂ.